ಬಿಜೆಪಿಗರಿಂದ ದಿನಕ್ಕೊಂದು ಬೀದಿ ನಾಟಕ. ಮಾಣಿಪ್ಪಾಡಿ ಯೂಟರ್ನ್ ಹಿಂದಿನ ಅಸಲಿ ಸತ್ಯ ಏನು? ಸಿಬಿಐಗೆ ಕೊಟ್ಟರೆ ಮುಚ್ಚಿ ಹಾಕ್ತಾರ ಪ್ರಕರಣ? anwar manippady ಕ್ಷಣಕ್ಕೊಂದು ದಿನಕ್ಕೊಂದು ಮಾತನಾಡ್ತಿದ್ದಾರೆ. ಇವರ ಮಾತುಗಳಲ್ಲಿ ಸಾಕಷ್ಟು ಗೊಂದಲ, ಅನುಮಾನಗಳಿವೆ. ಅಷ್ಟೇ ಅಲ್ಲ, ಮಾಣಿಪ್ಪಾಡಿ ಅವರು ಬಿವೈವಿ ವಿರುದ್ಧ ಮಾಡಿರೋ 150 ಕೋಟಿ ರೂಪಾಯಿ ಆಮಿಷ ಪ್ರಕರಣವನ್ನ ಸಿಬಿಐಗೆ ಒಪ್ಪಿಸಿ ಅಂತೇಳಿ bjp ನಾಯಕರು ಹೇಳ್ತಾ ಇರೋದಕ್ಕೆ. ಈ ಪ್ರಕರಣವನ್ನ ಸಿಬಿಐಗೆ ಒಪ್ಪಿಸಿದ್ರೆ bjp ನಾಯಕರು ಮುಚ್ಚಿ ಹಾಕ್ತಾರಾ? ಕೇಂದ್ರದಲ್ಲಿ bjp ಅಧಿಕಾರದಲ್ಲಿದೆ ಅನ್ನೋ ಧೈರ್ಯದಿಂದಲೇ ಈ ಪ್ರಕರಣವನ್ನ ಸಿಬಿಐಗೆ ಕೊಡಿ ಅಂತೇಳಿ bjp ನಾಯಕರು ರಾಜಾರೋಷವಾಗಿ ಹೇಳ್ತಿದ್ದಾರಾ? ಹಾಗಾದ್ರೆ ಮಾಣಿಪ್ಪಾಡಿ ಹೇಳಿಕೆಗಳ ಬಗ್ಗೆ congress ನಾಯಕರು ಹೇಳ್ತಾ ಇರೋದಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ವಕ್ಫ್ ಭೂ ಕಬಳಿಕೆ ವಿಚಾರವಾಗಿ ಅಲ್ಪಸಂಖ್ಯಾತರ ಆಯೋಗದ ಮಾಜಿ ಅಧ್ಯಕ್ಷ anwar manippady ಹೇಳಿಕೆಗಳು ರಾಜ್ಯ ರಾಜಕಾರಣದಲ್ಲಿ ಕೋಲಾಹಲ ಎಬ್ಬಿಸಿವೆ. 150 ಕೋಟಿ ರೂಪಾಯಿ ಆಮಿಷ ಒಡ್ಡಿದ ಆರೋಪಕ್ಕೆ ಸಂಬಂಧಿಸಿದಂತೆ ಮಾಧ್ಯಮ ಪ್ರತಿನಿಧಿಗಳು congress ನಾಯಕರಿಂದ ಸ್ಪಷ್ಟನೆಗಳನ್ನು ಕೇಳುತ್ತಿದ್ದಾರೆ. ಇದಕ್ಕೆ ರಿಯಾಕ್ಟ್ ಮಾಡಿರುವ ಸಚಿವ ಪ್ರಿಯಾಂಕ್ ಖರ್ಗೆ, anwar manippady ಅವರನ್ನು ಅಲ್ಪಸಂಖ್ಯಾತ ಆಯೋಗದ ಅಧ್ಯಕ್ಷರನ್ನಾಗಿ ಮಾಡಿದ್ದು bjp. anwar manippady ಅವರು 150 ಕೋಟಿ ರೂಪಾಯಿ ಆಮಿಷದ ಆರೋಪ ಮಾಡಿದ್ದು bjp ವಿರುದ್ಧ. ಮಾಣಿಪ್ಪಾಡಿ ಅವರನ್ನ ಪಕ್ಷದಿಂದ ಉಚ್ಚಾಟಿಸದೆ ಉಳಿಸಿಕೊಂಡಿರೋದು bjp. ಹೀಗಾಗಿ ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಹುಡುಕಬೇಕಾಗಿರೋದು bjp ಕಚೇರಿಯಲ್ಲಿ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ.
ಇದಕ್ಕೆ ಉತ್ತರ BJP congress ಹತ್ರ ಅಲ್ಲ, ಅವ್ರ ಸ್ವಂತ ಪಕ್ಷದ ಕಚೇರಿನಲ್ಲಿ ಹುಡುಕಾಟ ಮಾಡ್ಬೇಕು. ಇದರಲ್ಲಿ ಮಾಣಿಪ್ಪಾಡಿ ರಿಪೋರ್ಟ್ ಸರಿ ಇದೆಯಾ ಇಲ್ಲ ಅಂತ ಅವರೇ ಹೇಳಬೇಕು. 4 ಲಕ್ಷ ಕೋಟಿ ರೂಪಾಯಿದ ಹಗರಣ ಅಂತ ಹೇಳ್ತಾರೆ, ಎಲ್ಲ congress ನವ್ರು ಇದ್ದಾರೆ ಅಂತ ಹೇಳ್ತಾರೆ. ಮತ್ತು ಅದಕ್ಕೆ ರಕ್ಷಣೆ ಕೊಡೋಕ್ಕೆ ಇವಾಗಿನ ರಾಜ್ಯಾಧ್ಯಕ್ಷರು vijayendra ಅವರೇ ಹೋಗಿದ್ರು ಅಂತ ಅವರೇ ಹೇಳ್ತಾರೆ. ನಿಮ್ಮ ಸುದ್ದಿ ವಾಹಿನಿಗಳಲ್ಲೇ ಬಂದಿರುವಂಥ ಮಾತುಗಳಿದು. ಇದೇನು congress ಅವ್ರು ಸೃಷ್ಟಿ ಮಾಡಿಲ್ಲ ಅಲ್ಲ, ತೆಗೆದು ನೋಡಿ, ಪೇಪರ್ಗಳಲ್ಲಿ ಬಂದಿದೆ, ವಿಡಿಯೋಗಳಲ್ಲಿದೆ, ನೀವೇ ಬ್ರೇಕಿಂಗ್ news ಹಾಕಿರೋದು. ಅದಕ್ಕೆ ಸ್ಪಷ್ಟೀಕರಣ ಕೇಳ್ತಾ ಇರೋದು ನಾವು.
ಇನ್ನ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ cm siddaramaiah, anwar manippady ಸ್ವತಃ vijayendra ತಮಗೆ 150 ಕೋಟಿ ಹಣದ ಆಮಿಷ ಒಡ್ಡಿದ್ರು ಅಂತ ಹೇಳಿದ್ದರ ಮೇಲೆ ನಾವು ಪ್ರತಿಕ್ರಿಯೆ ನೀಡಿದ್ದೇವೆ. ಅವರೇ ಪತ್ರಿಕಾಗೋಷ್ಠಿ ಕರೆದು ನೀಡಿರುವ ಹೇಳಿಕೆಗೆ ನಮ್ಮ ಪ್ರಕಾರ ನಾವು ಪ್ರತಿಕ್ರಿಯೆ ನೀಡಿರುವುದು ಸರಿಯಾಗಿದೆ. ಈಗ ಹಾಗೆ ಹೇಳಿಯೇ ಇಲ್ಲ ಎನ್ನುತ್ತಿದ್ದಾರೆ. ಅವರು ಹೇಳಿಕೆ ಬದಲಿಸಿದರೆ ಏನ್ ಮಾಡಬೇಕು ಅಂತೇಳಿ cm siddaramaiah ಪ್ರಶ್ನೆ ಮಾಡಿದ್ದಾರೆ. ಇನ್ನ ಇದೇ ವಿಚಾರವಾಗಿ ರಿಯಾಕ್ಟ್ ಮಾಡಿರುವ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಈ ಹಿಂದೆ anwar manippady ಅವರೇ ತಮಗೆ 150 ಕೋಟಿ ರೂಪಾಯಿ ಆಫರ್ ಬಂದಿತ್ತು ಅಂತೇಳಿ ಸ್ಪಷ್ಟವಾಗಿ ಹೇಳಿದ್ರು. ಮಾಧ್ಯಮಗಳಿಗೆ ಅವರೇ ಹೇಳಿಕೆ ನೀಡಿರುವ ವಿಡಿಯೋ ಅದಾಗಿದೆಯೇ ಹೊರತು ಯಾರೂ ಸೃಷ್ಟಿ ಮಾಡಿದ್ದಲ್ಲ. ಈಗ ಬಿಜೆಪಿಯವರು ಮಾಣಿಪ್ಪಾಡಿ ಮೇಲೆ ಒತ್ತಡ ಹೇರಿ ಧಮಕಿ ಹಾಕಿ ಉಲ್ಟಾ ಹೇಳುವಂತೆ ಮಾಡಿದ್ದಾರೆ. ಮುಂದಿನ ಕ್ರಮದ ಬಗ್ಗೆ ಸರ್ಕಾರದಲ್ಲಿ ಚರ್ಚೆ ಮಾಡಿ ತೀರ್ಮಾನಿಸ್ತೀವಿ ಅಂತೇಳಿ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಇದೆಲ್ಲದರ ಮಧ್ಯೆ BY vijayendra ನಿನ್ನೆ ಸದನದಲ್ಲಿ ಮಾಣಿಪ್ಪಾಡಿ ಅವರು ಮಾಡಿರುವ ಆರೋಪವನ್ನ ಸಾರಾಸಗಟಾಗಿ ತಳ್ಳಿ ಹಾಕಿದ್ದಾರೆ. ಜೊತೆಗೆ ಈ ಪ್ರಕರಣವನ್ನ ಸಿಬಿಐ ತನಿಖೆಗೆ ಒಪ್ಪಿಸಿ ಅಂತ ಹೇಳುತ್ತಿದ್ದಾರೆ. ಈ ಪ್ರಕರಣದ ಜೊತೆಗೆ ಮೂಡ ಪ್ರಕರಣವನ್ನು ಸಿಬಿಐಗೆ ಒಪ್ಪಿಸಿ ಅಂತ ಸವಾಲೆಸೆದಿದ್ದಾರೆ. ಅಲ್ಲಿಗೆ ಕೇಂದ್ರದಲ್ಲಿ bjp ಸರ್ಕಾರವಿದ್ದು ಸಿಬಿಐಯನ್ನ ತಮ್ಮ ತಾಳಕ್ಕೆ ತಕ್ಕಂತೆ ಕುಣಿಸುತ್ತೆ ಅನ್ನೋ ನಂಬಿಕೆ BY vijayendra ಅವರಿಗೆ ಇದ್ದಂತಿದೆ. ಹೀಗಾಗಿನೇ ತಮ್ಮ ವಿರುದ್ಧದ ಪ್ರಕರಣದ ಜೊತೆಗೆ ಮೂಡ ಪ್ರಕರಣವನ್ನ ಸಿಬಿಐಗೆ ಕೊಡಿ ಅಂತ ಹೇಳುತ್ತಿದ್ದಾರೆ ಅನ್ನೋ ಮಾತುಗಳು ಹರಿದಾಡ್ತಿವೆ. ಬಿಜೆಪಿಯಲ್ಲಿ ಎಷ್ಟಿವೆ ಬೀದಿ ಕಂಪನಿಗಳು?
ರಾಜ್ಯ congress ಹಿಗ್ಗಾಮುಗ್ಗಾ ವಾಗ್ದಾಳಿ. ಬಿಜೆಪಿಗರ ನವರಂಗಿ ನಾಟಕವನ್ನು ನೋಡಿ ಬೇಸತ್ತು ಹೋಗಿರೋ ರಾಜ್ಯ congress ಟ್ವೀಟ್ ಮಾಡಿ ಬಿಜೆಪಿಗರನ್ನ ತರಾಟೆಗೆ ತಗೊಂಡಿದೆ. ಕರ್ನಾಟಕ bjp ನಿಮ್ಮ ಪಕ್ಷದೊಳಗೆ ಎಷ್ಟು ಬೀದಿ ನಾಟಕ ಕಂಪನಿಗಳು ಹುಟ್ಟಿಕೊಂಡಿವೆ, ಯಾರ್ಯಾರು ಯಾವ್ಯಾವ ಪಾತ್ರ ಮಾಡುತ್ತಿದ್ದಾರೆ ಎನ್ನುವುದನ್ನ ರಾಜ್ಯದ ಜನರೇ ನೋಡುತ್ತಿದ್ದಾರೆ. ವೀರಶೈವ ಲಿಂಗಾಯತ ವಿಚಾರದಲ್ಲಿ ರಾಜ್ಯದಲ್ಲಿ ಕೋಲಾಹಲ ಸೃಷ್ಟಿ ಮಾಡುವ ನಿಮ್ಮ ಷಡ್ಯಂತ್ರಕ್ಕೆ ಪ್ರಜ್ಞಾವಂತ ಜನತೆ ತಣ್ಣೀರೆರಚಿದ ಸಂಕಟದಲ್ಲಿದ್ದೀರಾ. ನಿಮ್ಮದೇ ಸರ್ಕಾರದಲ್ಲಿ ವಕ್ಫ್ ಬೋರ್ಡ್ ಅಧ್ಯಕ್ಷರಾಗಿದ್ದವರೇ ನಿಮ್ಮ ರಾಜ್ಯಾಧ್ಯಕ್ಷರ ಮೇಲೆ ಮಾಧ್ಯಮದ ಮುಂದೆ ಆರೋಪ ಮಾಡಿದ ಮೇಲೂ ಮೀಸೆ ಮಣ್ಣಾಗಿಲ್ಲ ಎಂಬಂತೆ ಅವರ ಮೇಲೆ ಒತ್ತಡ ಹೇರಿ ಹೇಳಿಕೆ ಕೊಡಿಸುವ ಬಂಡತನ ಕಿಳಿದಿದ್ದೀರಾ ಅಂತೇಳಿ ರಾಜ್ಯ congress ಬಿಜೆಪಿಗರನ್ನ ಕುಟುಕಿದೆ. ಜೊತೆಗೆ ರಾಜ್ಯದ ಹಿತದ ವಿಚಾರದಲ್ಲಿ ನಿಮ್ಮ ಸಂಸದರು ಉತ್ತರ ಕುಮಾರರಂತೆ ಬಿಲ ಸೇರಿರುವಾಗ ರಾಜ್ಯದ ನ್ಯಾಯಯುತ ಹಕ್ಕಿನ ಪಾಲಿಗಾಗಿ, ಅನುದಾನಕ್ಕಾಗಿ ರೈತರಿಗಾದ ಅನ್ಯಾಯವನ್ನ ಪ್ರಶ್ನಿಸಿ ನಿರಂತರವಾಗಿ ಹೋರಾಟ ನಡೆಸುತ್ತಿರುವವರು, ದೆಹಲಿಯವರೆಗೂ ಹೋಗಿ ಪ್ರಧಾನಿಗಳನ್ನ ಆಗ್ರಹಿಸಿದವರು ರಾಜ್ಯ congress ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು. ನಕಲಿ ಹೋರಾಟ ನೀವು ನಿಮ್ಮ ಹುಳುಕು ಮುಚ್ಚಿಕೊಳ್ಳಲು ರಾಜ್ಯದ ಜನಪರ congress ಸರ್ಕಾರದ ವಿರುದ್ಧ ಮಾಡುತ್ತಿರುವುದು. ಜನ ಕಲ್ಯಾಣ ಸಮಾವೇಶದ ಯಶಸ್ಸು, ಅಭೂತಪೂರ್ವ ಜನಬೆಂಬಲ ನಿಮಗೆ ಅಸ್ತಿತ್ವದ ಭಯ ಹುಟ್ಟಿಸಿದೆ. ಉಪಚುನಾವಣೆಯ ಫಲಿತಾಂಶ ನಮ್ಮ ಆಡಳಿತ ವೈಖರಿಗೆ ಕನ್ನಡಿ ಹಿಡಿದಿದೆ. ನಿಮ್ಮ ಹುಸಿ ಸುಳ್ಳುಗಳನ್ನ, ಕಪೋಲ ಕಲ್ಪಿತ ಆರೋಪಗಳನ್ನು ನಂಬಲು ರಾಜ್ಯದ ಜನ ನಿಮ್ಮ ಕಾರ್ಯಕರ್ತರಂತೆ ವಾಟ್ಸ್ಆಪ್ ಯೂನಿವರ್ಸಿಟಿಯಲ್ಲಿ ಕಲಿತವರಲ್ಲ ಅಂತೇಳಿ ರಾಜ್ಯ congress ಬಿಜೆಪಿಗರನ್ನ ತರಾಟೆಗೆ ತಗೊಂಡಿದೆ. ಅಷ್ಟೇ ಅಲ್ಲ, ಕೋವಿಡ್ ಸಂದರ್ಭದಲ್ಲಿ ಜನ ಜೀವನ ಕಳೆದುಕೊಂಡು ಸಂಕಷ್ಟದಲ್ಲಿದ್ದಾಗ ಹೆಣದ ಮೇಲೆ ಹಣ ಹೊಡೆದ ಬಿಟ್ ಕಾಯಿನ್ ಹಗರಣ, ಪರಶುರಾಮ ಥೀಮ್ ಪಾರ್ಕ್ ಹಗರಣ, ಗಂಗಾ ಕಲ್ಯಾಣ ಹಗರಣ, ವರ್ಗಾವಣೆ ದಂಧೆ, ಪಿಎಸ್ಐ ಹಗರಣ, 40% ಕಮಿಷನ್ ಹಗರಣ, ಹೀಗೆ ಅಧಿಕಾರದುದ್ದಕ್ಕೂ ಸಾಲು ಸಾಲು ಹಗರಣಗಳಲ್ಲೇ ಮುಳುಗೆದ್ದು ರಾಜ್ಯವನ್ನ ಅಧೋಗತಿಗೆ ತಳ್ಳಿದ ನಿಮ್ಮಿಂದ 5 ಗ್ಯಾರಂಟಿ ಯೋಜನೆಗಳನ್ನು ಯಶಸ್ವಿಯಾಗಿ ಜಾರಿಗೊಳಿಸಿ ರಾಜ್ಯವನ್ನ ಅಭಿವೃದ್ಧಿಯ ಪಥದಲ್ಲಿ ಮುನ್ನಡೆಸುತ್ತಿರುವ siddaramaiah ನವರ ನೇತೃತ್ವದ ಜನಪರ congress ಸರ್ಕಾರದ ಬಗ್ಗೆ ಪ್ರಮಾಣ ಪತ್ರ ಹಾಸ್ಯಾಸ್ಪದವಲ್ಲವೇ ಅಂತೇಳಿ ರಾಜ್ಯ congress ಪ್ರಶ್ನೆ ಮಾಡಿದೆ. ಹಾಗಾದ್ರೆ ರಾಜ್ಯ congress ಎತ್ತಿರುವ ಈ ಪ್ರಶ್ನೆಗಳ ಬಗ್ಗೆ ನೀವೇನಂತೀರಾ? anwar manippady ದಿನಕ್ಕೊಂದು ಹೇಳಿಕೆ ಕೊಡ್ತಿದ್ದಾರೆ. ಹಾಗಾದ್ರೆ ಈ ಪ್ರಕರಣವನ್ನ ಸಿಬಿಐಗೆ ಕೊಡಬೇಕಾ, ಇಲ್ಲ ಮಾಣಿಪ್ಪಾಡಿ ಅವರಿಗೆ ಮಂಪರು ಪರೀಕ್ಷೆ ಮಾಡಿಸಬೇಕಾ? ಒಂದೊಮ್ಮೆ ಈ ಪ್ರಕರಣ ಸಿಬಿಐ ಕೈಗೆ ಹೋದ್ರೆ ಕೇಂದ್ರದಲ್ಲಿ bjp ಸರ್ಕಾರವೇ ಇರೋದ್ರಿಂದ ಮಾಣಿಪ್ಪಾಡಿ ಅಮಿಷ ಪ್ರಕರಣ ಮುಚ್ಚಿ ಹೋಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.